ಮಹಾನ್ ವ್ಯಕ್ತಿ, ಮಹಾನ್ ದಾನಿ ಅಂತಲೇ ಹೆಸರು ಪಡೆದಿರುವವರು, ಒಬ್ಬ ಒಳ್ಳೆಯ ಹೃದಯವಂತರು. ಈ ಈ ಈ ಊರಿನಲ್ಲಿ ಆಗಲಿ ಅಥವಾ ನಮ್ಮ ಊರಿನಲ್ಲಿ ಯಾವುದೇ ಕಾರ್ಯಕ್ರಮ ಆಗ್ತಾ ಇದ್ದೇಳೆ ಅಲ್ಲಿ ಸದಾಶಿವಣ್ಣನವರ ಹೆಸರಿಲ್ಲದೆ ಆ ಕಾರ್ಯಕ್ರಮ ಆಗೋದಿಲ್ಲ.
ತುಳು ಸಂಸ್ಕೃತಿಯ ನೆಲವಿತನಕ್ಕೆ ಸೇರಿದ ಕನ್ಯಾನದವರು.
ಸದಸ್ಯಣ್ಣ ಕೊರ್ಪುನ ದಾನ ಎನ್ನಂಡ ಎಂಕಲೆಗ್ ಬೆನರ ಸಾಧ್ಯ ಜೀವನಡ್ ಆಂಡಲ ಬೆಂತನೇನು ಕೊರ್ತು ಯಾನ್ ದಾಲ ಕೊರ್ತುಜಿ ಪನ್ಪುನ ರೀತಿರಾರ ಸಭೆ ಟಿಪ್ಪೇರು ಅವ್ವಾರ್ನ ವ್ಯಕ್ತಿತ್ವ ಮಲ್ಲ ವ್ಯಕ್ತಿತ್ವ ಬರ್ರ ಸಂತೋಷ ಪಡುವೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ. ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಆರಾಧ್ಯ ದೇವರು ಶಿವಶಕ್ತಿ ಮತ್ತು ದೇವಿ ಶಕ್ತಿಯನ್ನು ಸ್ಮರಿಸ್ತಾ, ದೈವ ದೇವರನ್ನು ಸ್ಮರಿಸ್ತಾ ಒಂದೆರಡು ಮಾತು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಪ್ರತ್ಯೇಕವಾಗಿ ಹೆಸರು ಹೇಳುವುದಿಲ್ಲ. ಚಿಣ್ಣರ ಬಿಂಬಾಸ್ ಟ್ಯಾಲೆಂಟ್ ಇವತ್ತೆಲ್ಲ ಕಳೆದ ವರ್ಷ ನೋಡಿದೆ ನಾನು. ವಿಶೇಷವಾದಂಥ ಒಂದು ಟ್ಯಾಲೆಂಟು, ನಮ್ಮ ಸಂಸ್ಕೃತಿಯನ್ನು ಮಕ್ಕಳಿಗೆ ಕೊಡುವಂಥ ಒಂದು ವಿಧಾನ, ಶ್ಲಾಘನೀಯವಾದಂಥ ಒಂದು ಕೆಲಸ ಚಿಣ್ಣರ ಬಿಂಬದ ಮುಖಾಂತರ ನಡೀತಾ ಉಂಟು. ಅದಕ್ಕೆ ಭಾಳ ಸಂತೋಷ ನನಗೆ. ಇವತ್ತಿನ ದಿನ ಒಂದು 2-3 ಗಂಟೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ, ಭಾಳ ಸಂತೋಷ. ವೇದಿಕೆಯಲ್ಲಿರುವ ನನ್ನ ಮಿತ್ರರಾದ ಸುರೇಂದ್ರ ಹೆಗ್ಡೆಯವರನ್ನು ನೆನಪಿಸಬೇಕಾಗ್ತದೆ, ಮತ್ತು ಡಾಕ್ಟರ್ ಆರ್ ಕೆ ಶೆಟ್ರೆ, ಮತ್ತು ಮುನಿಯಾಲ್ ಅವರೇ, ಕರ್ನಾಟಕ ಮಲ್ಲದವರೇ, ಮತ್ತು ರಾಜೇಶ್ ಅವರೇ, ಎಲ್ರಿಗೂ ನೆನಪಿಸ್ತೇನೆ. ಮತ್ತು ನನ್ನ ಆತ್ಮೀಯರಾದ ಎಲ್ಲ ಬಂಧುಗಳೇ, ಇವತ್ತಿನ ದಿನ ನಾನು ನೋಡಿದ್ದೊಂದು ಯಕ್ಷಗಾನ ನೋಡಿದ್ದೇನೆ. ಯಕ್ಷಗಾನದಲ್ಲಿ ಭಾಳ ಸುಂದರವಾದಂಥ ಒಂದು ಯಕ್ಷಗಾನ ಪ್ರದರ್ಶನ ಆಗಿದೆ. ಅದರಲ್ಲಿ ನಾನು ನಿಜವಾಗಿ man of the match award ಕೊಡೋದಿದ್ದರೆ ಯಾರಿಗೆ ಕೊಡಬೇಕು? ಭಾಗವತರಿಗೆ. Man of the match is ಭಾಗವತರು. ಏನು ಸ್ವರ, ಏನು ವಿಶೇಷವಾದಂಥ ಸ್ವರ. ಅಂಜನಕ್ರಮದ ಪೂಜರ ವಾನಮ್ನದ ಸ್ವರ ಭಯಂಕರ ವಿಶೇಷವಾದ ಸ್ವರ. ಕಾರಣ ಹೆಂಗೆ ಪೊಡಿಗೆ ಅಂತಾನೆ ಆರ್ನ ಸ್ವರಗೆನ್ನಾಗ ರಾಕ್ಷಸರ್ನ ಸ್ವರ ಅನ್ಲ ಅವಳಿ ಯಾರನ್ನ ಸ್ವರ.
ಭಯಂಕರ ಸ್ವರ. I think that is a talent ಯಾರ್, ಟ್ಯಾಲೆಂಟ್, ವಿಶೇಷವಾದ ಟ್ಯಾಲೆಂಟ್. ಮತ್ತು ಹನುಮಂತ, ಲಕ್ಷ್ಮಣ ಆ ರೋಲಿದ್ದು ಸಣ್ಣ ಸಣ್ಣ ಮಕ್ಕಳು ಇಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ. ನಿಜವಾಗಿ I am proud of being associated with this Chinnara Bimba, proud. ಮತ್ತು ಭಜನೆ ಮಾಡಿದರು ಆಮೇಲೆ ಒಂದು 2-3 ಭಜನೆ. ಆಗ ಸ್ವಲ್ಪ ನನಗೆ ಸಾಕಾಗಿ ಹೋಗಿತ್ತು ಭಜನೆ, ಮಕ್ಕಳಿಗೆ ಎಷ್ಟು ಕಷ್ಟ ಭರಿಸುವುದು ಅಂತ ಅವರಿಗೆ. ನಾನು ಭಜನೆ ಅಷ್ಟೇನು ಸಣ್ಣದಿರುವಾಗ ಅಷ್ಟು ಮಾಡಿರ್ಬೋದು ಸಣ್ಣದಿರುವಾಗ. ಆಗ ಈಗ ಒಂದೇ ಭಜನೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಈಗ ಬೇಕಾದರೂ ಅದೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಲ್ಲ, ಬಂದ ಲಕ್ಷ್ಮೀ ಭಾಗ್ಯ ಇಲ್ಲದವರಿಗೆ ಸ್ವಲ್ಪ ಹೋಗಮ್ಮ. ಅದು ಸ್ವಲ್ಪ ಮಾಡ್ತಾ ಇದ್ದೇನೆ, ಭಾಗ್ಯ ಇಲ್ಲದವರಿಗೆ ಸ್ವಲ್ಪ ಲಕ್ಷ್ಮಿ ಹೋಗಮ್ಮ ನೀನು ಅಂತ. ಅದೇ ಭಜನೆ ನಮ್ಮದು ಅಲ್ಲ. ಅದು ಊರಿನಲ್ಲೆಲ್ಲ ಭಾಳಷ್ಟು ಮಾಡ್ತಾ ಇದ್ದೇನೆ, ಹಲವಾರು ಸಂಘ ಸಂಸ್ಥೆಗಳ ಮುಖಾಂತರ. ವೈಯಕ್ತಿಕವಾಗಿ ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಆಸ್ಪತ್ರೆಯಲ್ಲಿ ಕ್ರಿಟಿಕಲ್ ಅವಸ್ಥೆಯಲ್ಲಿರುವವರು, ಮನೆ ಇಲ್ಲದವರು, ಬಹಳ ಬಡತನದಲ್ಲಿರುವ BPL ಲೆವೆಲಿಂದ ಕೆಳಗಿರುವಂಥ ಜನತೆ ಎಲ್ರಿಗೂ ನನ್ನಿಂದ ಆಗುವಂಥ ಒಂದು ಸಹಕಾರ ನಾನು ಮಾಡ್ತಾ ಇದ್ದೇನೆ. ಆ್ಯಾವರೇಜ್ ನಾನು ನನ್ನದು ನಾನು ಕೊಟ್ಟದಂತ ಹೇಳೋದಿಲ್ಲ, ಆದರೆ ಆ್ಯಾವರೇಜ್ ಒಂದು ಡೈಲಿ ಒಂದು 5-6 ಲ್ಯಾಕ್ಸ್ ಹೋಗ್ತಾಯಿದೆ ಆ್ಯಾವರೇಜ್. ಆ್ಯನ್ಯುವಲ್ ಇದು ಡಿವೈಡ್ ಮಾಡಿದರೆ 365ಕ್ಕೆ ಡಿವೈಡ್ ಮಾಡಿದರೆ. So that is a kind of charity work I am doing. That is I am blessed, it is God's blessings. ಅದೇ ಆ ಶಿವಶಕ್ತಿಯನ್ನು ಇವತ್ತು ನೋಡಿ, ಎಲ್ಲ ಶಿವನನ್ನು ಹಿಂದೆ ಇಟ್ಟು ಎಲ್ಲ ಹಲವಾರು ನೃತ್ಯಗಳು ಶಿವನದಾಯಿತು. ಎಲ್ಲಿ ಸದಾಶಿವ ಎಲ್ಲಿದ್ದಾನೆ? ಹಾಗಿರುವಾಗ ಇವತ್ತು ಇನ್ನೊಂದು ನನಗೆ ಭಾಗ್ಯ ಬಂತು, ಏನು ಗೊತ್ತಾ? ಜಾಕ್ಲಿನ್ ಫರ್ನಾಂಡಿಸ್ ಅವರ ದರ್ಶನ ಆಯಿತು ಇವತ್ತು. ಭಾಳ ಪಿಕ್ಚರ್ ನೋಡಿದ್ದೇನೆ, ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಿಕ್ಚರ್. ನನಗೆ ಒಂದು ಏನೋ ಸಪ್ನ, ಒಂದು ಸಲ ನೋಡ್ಬೇಕಂತ ಸಪ್ನ ಆಯಿತು ನನಗೆ. ಇವತ್ತು ಆ ಭಾಗ್ಯ ಬಂತು ನನಗೆ. ಏನೋ ಕನಸಿತ್ತು, ಈ ರೀತಿ ಇರ್ಬೋದು picture. It was a dream ಏನು. ಇವತ್ತು ನೋಡಿದ್ದೇನೆ ಪ್ರತ್ಯಕ್ಷ. ನೋಡಿ ಏನು ಫೀಲಿಂಗ್ಸ್ ಆಯಿತು ಅಂತ ನಾನು ಹೇಳಬಾರ್ದು ಅದನ್ನು.
But she is very good, very talented actress ಅಂತ ಹೇಳ್ಬೋದು. Talented actress, no doubt about it. ಯಕ್ಷಗಾನವೂ ಆಯಿತು, ಇಡೀ ಕರ್ನಾಟಕದ ಬೀಜ ಸೂಪರ್ ಅದು. ಏನು ಒಂದು ಮಿಸ್ಟೇಕ್ ಇಲ್ಲ ಅವರು ಮಾಡುವಂಥ ನೃತ್ಯದಲ್ಲಿ ಆಗಲಿ ಆಗಲಿ ಯಾವುದೇ ಇದು ಏನು ಒಂದು ಮಿಸ್ಟೇಕ್ ಇಲ್ಲ ಅವರು ಮಾಡುವಂಥ ನೃತ್ಯದಲ್ಲಿ ಆಗಲಿ ಆಗಲಿ ಯಾವುದೇ ಇದರಲ್ಲಿ ಅತ್ಯಂತ ಪರ್ಫೆಕ್ಷನಲ್ಲಿ ನೀವು ಕಲಿಸಿದ್ದೀರಿ ಆ ಮಕ್ಕಳಿಗೆ. ಇದೆಲ್ಲ ಬಾಯ್ಪಾಠ ಮಾಡೋದಂದರೆ ಸುಲಭ. ಇವರು ನನ್ನ ಕಂಪನಿ ಇದು, ನನ್ನ ಏನು ಮಾಡ್ತೇನೆ ಎಲ್ಲ, ನಮ್ಮ ಎಲ್ಲ ಇದನ್ನು ಕಲಿಸಿ ಆ ಸಣ್ಣ ಇಷ್ಟು ಸಣ್ಣ ಸಣ್ಣ ಬಿಟ್ಟಿಗೆ ಕಲಿಸಿದ್ದೀರಿ ನೀವು. ಭಾಳ ಸಂತೋಷದ ವಿಷಯ, ಭಾಳ ಸಂತೋಷ. ಚಿನ್ನರ ಬಿಂಬದ ಬಗ್ಗೆ ಹೇಳುವುದಾದರೆ ಪ್ರಕಾಶ್ ಭಂಡಾರಿಯನ್ನು ನಾನು ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು. ಇವರ entire family is with the ಚಿನ್ನರ ಬಿಂಬ. ಇಡೀ ಫ್ಯಾಮಿಲಿ ಅವರದು, ಅವರ ಹೆಂಡತಿ, ಮಕ್ಕಳು, girls, they are all involved, fully dedicated to ಚಿನ್ನರ ಬಿಂಬ. ಹಾಗೆ ನಮ್ಮ ಸುರೇಂದ್ರ ಕುಮಾರ್ ಹೆಗಡೆ ಅವರಿದ್ದಾರೆ. ಮೊದಲು ನಮ್ಮ ಆತ್ಮೀಯರಾದ ವಿಜಯ್ ಕುಮಾರ್ ಇರ್ಬೋದು some time back. So we are all responsible for bringing this Chinnara Bimba to this stage. But ಈಗ ಪ್ರಕಾಶ್ ಭಂಡಾರಿ ಅವರ ಬಹಳ ದೊಡ್ಡ ಒಂದು ನೇತೃತ್ವ, ಅವರ ಸಂಪೂರ್ಣ ಅದಕ್ಕೆ ಇದು ಮಾಡಿದ್ದಾರೆ ಅವರು. ನಮ್ಮಂಥವರನ್ನೆಲ್ಲ ಸೇರಿಸಿ ಈಗ ಒಂದು ಟ್ರಸ್ಟೀಸ್ ಎಲ್ಲ ಮಾಡಿದ್ದಾರೆ. ಇತ್ತೀಚೆಗೆ ನಾನು ಟ್ರಸ್ಟಿ ಆಗಿದ್ದೇನೆ. ಹಾಗೆ ಡಾಕ್ಟರ್ ಆರ್ ಕೆ ಶೆಟ್ಟಿ ಅವರಿದ್ದಾರೆ. There's a good team of trustees, ಇನ್ನೂ ಜಾಯ್ನ್ ಆಗ್ಬೋದು. So Chinnara Bimba has a future and I will be associated with the Chinnara Bimba for long long time. So ಇದಕ್ಕೆ ಬೇಕಾದಂಥ ಸಹಕಾರ ನಾನು ಚಿನ್ನರ ಬಿಂಬಕ್ಕೆ ಮಾಡ್ತೇನೆ. ಕರ್ನಾಟಕದ ಕನ್ನಡದನ್ನು ಕಲಿಸುವಂಥ ಮಕ್ಕಳಿಗೆ, ಇಲ್ಲಿನ ಮಕ್ಕಳಿಗೆ, ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್, ಈ ಮಕ್ಕಳಿಗೆ ಕನ್ನಡ ಕಲಿಸಿ ಇದನ್ನೆಲ್ಲ ಮಾಡೋದು, ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡೋದು ಅತ್ಯಂತ ಒಳ್ಳೆಯ ಕೆಲಸ. ಈ ಮಕ್ಕಳಿಗೆ ಮುಂದೆ ಕನ್ನಡ ಇನ್ನೂ ಯಾರಿಗೂ ಬರಲಿಕ್ಕಿಲ್ಲ ಫ್ಯೂಚರಲ್ಲಿ. ಇಲ್ಲಿ ಇನ್ನು ಫ್ಯೂಚರಿಗೆ ನಮ್ಮ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಈಗ ಕನ್ನಡ ಬರೋದಿಲ್ಲ. So how to carry on? So ಕನ್ನಡವನ್ನು ಕಲಿಸುವಂಥ ಕೆಲಸ. We are all proud of Maharashtra, of course we are proud of our Karnataka and Kannada culture. We are proud of Kannada culture, Tulu culture we are proud. Overall ಕರ್ನಾಟಕದ ಕಲ್ಚರಿಗೆ ನಾವು ಅತ್ಯಂತ ಗೌರವವನ್ನು ಕೊಡ್ತೇವೆ ನಾವು. Luckily we are educated in Kannada, so ಕನ್ನಡದಲ್ಲಿ ಮಾತಾಡ್ಬೋದು. ಮಕ್ಕಳಿಗೂ ಈ ರೀತಿ ಕಲಿಸೋದು ಭಾಳ ಒಳ್ಳೆಯ ಕೆಲಸ. ಸೊ ಕರ್ನಾಟಕದೇನು ವಿಶೇಷವಾಗಿ ಈ ಸಲ ನನಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಸುವರ್ಣ ಮಹೋತ್ಸವದ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೆ ಬೇಕಾಗಿ ಇವತ್ತು ಇಲ್ಲಿ ನನ್ನನ್ನು ಸನ್ಮಾನಿಸಿದ್ದೀರಿ.
I am, as I said, ನಾವು ಇರುವುದು ಗಡಿನಾಡು, ನಮ್ಮದು ಕಾಸರಗೋಡು. We are not from ಒಳನಾಡು. ಒಳನಾಡು ಕನ್ನಡದಲ್ಲ, ಗಡಿನಾಡು ಕನ್ನಡದವರು. ಬಾಂಬೆಗೆ ಬಂದ ಮೇಲೆ ಹೊರನಾಡು ಕನ್ನಡಿಗರು. So we are all, ನಂದು ಪರ್ಸನಲಿ ಹೇಳಿದರೆ ಗಡಿನಾಡು ಆಯಿತು, ಹೊರನಾಡು ಆಯಿತು, ಎರಡರಲ್ಲೂ ಅಂತೂ ಅದರಲ್ಲಿ ಒಂದು ಕ್ಯಾಟಗರಿಯಲ್ಲಿ ನಮಗೆ ಕೊಟ್ಟಿದ್ದಾರೆ. So I am proud of being Kannadiga and proud of Kannada as a language and Karnataka as a culture. ಕೊನೆಗೆ ಮೊನ್ನೆ ಒಂದು ಕನ್ನಡದ ಒಂದು ನಾಲ್ಕು ರಾಜ್ಕುಮಾರ್ ಅವರು ಹೇಳಿದ್ದು, this is dedicated to Karnataka state, Karnataka, Karnataka ಮಾತೆಗೆ ಮತ್ತು ಕನ್ನಡ ಭಾಷೆಗೆ ಮತ್ತು ನನಗೆ ಸನ್ಮಾನ ಕೊಟ್ಟ ಆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವತ್ತು ಬರಬೇಕಾಗಿತ್ತು, ಏನೋ ಕಾರಣ ಅಂತ ಬರಲಿಲ್ಲ. ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶಿವರಾಜ್ ತಂಗಡಗಿಯವರು ನನಗೆ ಕೊಟ್ಟಿದ್ದಾರೆ. ಸೊ ಚಿರಋಣಿ ನಾನು ಕನ್ನಡಕ್ಕೆ. ಆದ್ದರಿಂದ ಒಂದು ನಾಲ್ಕು ಕನ್ನಡದೊಂದು ರಾಜ್ಕುಮಾರ್ ಅವರು ಹೇಳಿದ ಒಂದು ನಾಲ್ಕು ಪದ ಹೇಳ್ತೇನೆ. ಮಂಗಳೂರಲ್ಲಿ ಹೇಳಿದ್ದೆ. So this is once more, maybe once more. ಅಲ್ಲಿಗೆ ನನ್ನ ಭಾಷಣ ಮುಕ್ತಾಯ ಮಾಡ್ತೇನೆ. ನಾಲ್ಕು ರಾಜ್ಕುಮಾರ್ ಅವರ ಹಾಡು. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ, ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ, ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ, ರನ್ನನು ರಚಿಸಿದ ಹೊನ್ನಿನ ನುಡಿಯೋ ಪಂಪನು ರಚಿಸಿದ ಚಿನ್ನದ ನುಡಿಯೋ, ಕನ್ನಡ ತಾಯಿಯ ಹಾಡಿಗೆ ವರವೋ ನೀಡಿದ ವರವೋ ಸುಮಧುರ ಸುಂದರ ನುಡಿಯೋ, ರನ್ನನು ರಚಿಸಿದ ಚಿನ್ನದ ನುಡಿಯೋ, ಪಂಪನು ಹಾಡಿದ ಹೊನ್ನಿನ ನುಡಿಯೋ, ಕನ್ನಡ ತಾಯಿಯು ನೀಡಿದ ವರವೋ, ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಎಲ್ರಿಗೂ ಒಳ್ಳೇದಾಗಲಿ.
ಮಹಾನ್ ವ್ಯಕ್ತಿ, ಮಹಾನ್ ದಾನಿ ಅಂತಲೇ ಹೆಸರು ಪಡೆದಿರುವವರು, ಒಬ್ಬ ಒಳ್ಳೆಯ ಹೃದಯವಂತರು. ಈ ಈ ಈ ಊರಿನಲ್ಲಿ ಆಗಲಿ ಅಥವಾ ನಮ್ಮ ಊರಿನಲ್ಲಿ ಯಾವುದೇ ಕಾರ್ಯಕ್ರಮ ಆಗ್ತಾ ಇದ್ದೇಳೆ, ಅಲ್ಲಿ ಸದಾಶಿವಣ್ಣನವರ ಹೆಸರಿಲ್ಲದೆ ಆ ಕಾರ್ಯಕ್ರಮ ಆಗೋದಿಲ್ಲ.
ತುಳು ಸಂಸ್ಕೃತಿಯ ನೆಲವಿತನಕ್ಕೆ ಸೇರಿದ ಕನ್ಯಾನದವರು.
ಸದಸ್ಯಣ್ಣ ಕೊರ್ಪುನ ದಾನ ಎನ್ನಂಡ ಎಂಕಲೆಗ್ ಬೆನರ ಸಾಧ್ಯ ಜೀವನಡ್ ಆಂಡಲ ಬೆಂತನೇನು ಕೊರ್ತು ಯಾನ್ ದಾಲ ಕೊರ್ತುಜಿ ಪನ್ಪುನ ರೀತಿರಾರ ಸಭೆ ಟಿಪ್ಪೇರು. ಅವ್ವಾರ್ನ ವ್ಯಕ್ತಿತ್ವ ಮಲ್ಲ ವ್ಯಕ್ತಿತ್ವ ಬರ ಸಂತೋಷ ಪಡುವೆ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ.